ಸರಿ ಕಣಮ್ಮ ಲಕ್ಷ್ಮಿ, ನಾವಿನ್ ಬರ್ತೀವಿ. ಸೀನಪ್ಪ ಬರ್ಲೇನಪ್ಪ? ಅಯ್ಯೋ ಮಾವ, ಇನ್ನೊಂದು ಸ್ವಲ್ಪ ದಿನ ಇದ್ದು ಹೋಗ್ರಿ, ಅಪರೂಪಕ್ಕೆ ಬಂದಿದ್ದೀರಾ ತಂಗಿ ನೋಡಕ್ಕೆ. ಹಾಂ, ನಾನು ನಿಮ್ಮನ್ನ ಎಂದೂ ನೋಡೇ ಇರಲಿಲ್ಲ. ತುಂಬ ದಿವಸ ಆದಮೇಲೆ ನೀವು ಅಣ್ಣ ತಂಗಿ ಒಂದಾಗಿದ್ದೀರಾ. ಒಂದೆರಡು ದಿವಸ ಇದ್ದು ಹೋಗ್ಬೋದಾಗಿತ್ತು. ಇರಲಿ ಬಿಡಪ್ಪ, ಪರವಾಗಿಲ್ಲ. ಹಾಂ, ಬಂದಿದ್ದೀವಲ್ಲ, ನಮಗೂ ಕೆಲಸಗಳು ಹೊಲ್ದಾಗೆ ಕೂಲಿಯರು ಅದು ಇದು ಬರ್ತಿರ್ತಾರೆ. ಅಲ್ಲಿ ಬೇರೆ ನಮ್ಮಮ್ಮ ಒಂದೇ ಐತೆ, ನೋಡ್ಕೋಬೇಕು. ಹೋಗ್ತೀವಿ ನಾವು. ಇನ್ನೇನು ನೋಡಿದ್ದಾಯ್ತಲ್ಲ, ಇನ್ನೇನು ಒಂದು ದಿವಸ ಇದ್ದಿದ್ದು ಆಯಿತು. ನೀವು ಎಲ್ಲನ ಕೋಳಿ ಸಾರು ಮಾಡಿನೂ ಇಕ್ಕಿದ್ರಿ, ಊಟ ಮಾಡಿದ್ವಿ. ಇನ್ನೇನು ಊಟ ಮಾಡಿದ್ಮೇಲೆ ನೀವು ಒಂದ್ಸಲ ಬರ್ರಿ ನಮ್ಮೂರಿಗೆ. ಹಾಂ ಹಾಂ, ಬಂದರೆ ನಮಗೂ ಚೆನ್ನಾಗಿರುತ್ತೆ, ನಮಗೂ ಖುಷಿ ಆಗುತ್ತೆ. ಸರಿ ಆಯಿತು, ಬರೋಣ ಬಿಡಿ. ಯಾವಾಗಾದ್ರೂ ಬಿಡುವ ಆದಾಗ ಕರ್ಕೊಂಬರ್ತೀನಿ ಲಕ್ಷ್ಮೀನೂ ನಾನು ಪಾಪನು ಮೂವರು ಬರ್ತೀವಿ.
ಅಣ್ಣ, ಹಾ, ಲಕ್ಷ್ಮೀನ್ ಕರ್ಕೊಂಡು ತಪ್ಪದೆ ಬರ್ಬೇಕು ನೀವು. ಹಾ, ಪಾಪನು ಕರ್ಕೊಂಡ್ ಬರ್ಬೇಕು.
ಆಯ್ತಮ್ಮ ರಾಧಾ, ಬರ್ತೀವಿ ಹೇಳು. ಹಾಂ, ನನಗೆ ನಾಮಕರಣ ಮಾಡಿದ್ವಿ ಅಂತ ಹೇಳಿದ್ರಲ್ವೇ, ಇವನಿಗೆ ಏನಂತ ಹೆಸರು ಇಕ್ಕಿದ್ರಿ? ನಾನು ಕೇಳಲೇ ಇಲ್ವಲ್ಲ.
ಅಯ್ಯೋ ಅಪ್ಪ, ಇವನ ಹೆಸರು ಸೂರ್ಯ ಅಂತಾನ, ನಿನಗೆ ಗೊತ್ತಿಲ್ವೇ? ಹಾ, ಅಯ್ಯೋ ನಿನಗೆ ಗೊತ್ತೇ ಇಲ್ಲ, ನನಗೆ ಗೊತ್ತು ಇವನ ಹೆಸರು ಸೂರ್ಯ ಅಂತಾನ ಅಲ್ವೇ ಅತ್ತೆ? <laughs> ರಾಮು ತಿಳ್ಕೊಂಡಿದ್ದೇನೆ ನೋಡು, ನಿನಗೆ ಗೊತ್ತಿಲ್ಲ ಅಣ್ಣ ನನ್ನ ಮಗನ ಹೆಸರು. ಹಾ, ಗೊತ್ತಾಯ್ತಾ, ಅವನ ಹೆಸರು ಸೂರ್ಯ ಅಂತಾನ.
ಹೌದಾ, ಸರಿನಮ್ಮ ಆಯಿತು. ಹಾಂ, ತುಂಬ ಸಂತೋಷ ಆಯಿತು. ನಾವಿನ್ನು ಹೊರಡ್ತೀವಿ. ಹಾಂ, ಎಲ್ಲಿ ನಿಮ್ಮ ಅತ್ತೆ ಬರಲಿಲ್ಲ? ಅವರು ಇದ್ದಿದ್ರೆ ಅವ್ರಿಗೂ ಒಂದು ಮಾತು ಹೇಳಿ ಹೋಗ್ಬೋದಾಗಿತ್ತು.
ಅಯ್ಯೋ ಅಣ್ಣ, ಒಂದ್ ಎಮ್ಮೆ ಐತಲ್ಲ, ಅದಕ್ಕೆ ಹುಲ್ ತರಕ್ಕೆ ಅಂತೇಳಿ ನಮ್ಮ ಹೊಲ್ತಕ್ ಹೋಗ್ಯಾರೆ ನಮ್ಮ ಅತ್ತೆ. ಹಾ, ಅವ್ರು ಬರೋದಿನ್ನೂ ತಡ ಆಗುತ್ತೆ ಅನ್ಸುತ್ತೆ. ಅಷ್ಟೊತ್ತಿಗೆ ನಿಮ್ಗೆ ಬಸ್ಸಿಗೆ ಲೇಟ್ ಆಗುತ್ತೋ ಏನೋ.
ಹೌದಾ, ಸರಿ ಆಯಿತು. ಬಂದಮೇಲೆ ನೀನೇ ಹೇಳ್ಬಿಡು, ಹಾಂ ಹೋದ್ರು ಅಂತನ.
ಸರಿ ಅಣ್ಣ, ಅವ್ರು ಬಂದಾಗ ಹೇಳ್ತೀನಿ ತಗೋ. ಲಕ್ಷ್ಮಿ, ಬಾ ಲಕ್ಷ್ಮಿ, ಅಲ್ಲಿ ಬಸ್ಸಿಗೆ ಹತ್ಸಿ ಬರುವಂತೆ. ಹೌದಾ? ಅಯ್ಯೋ, ಈ ಪಾಪನ್ ಎತ್ಕೊಂಡ್ ಬರ್ಬೇಕಲ್ಲ, ಬಿಸಿಲು ಬೇರೆ. ಆ,
ಅಯ್ಯೋ ಲಕ್ಷ್ಮಿ, ಅವನ್ನ ನನ್ನ ಕೈ ಕೊಟ್ಟು ಹೋಗು, ನಾನು ಇಲ್ಲೇನೆ ಆಟ ಆಡ್ಸ್ಕೊಂಡಿರ್ತೀನಿ. ಅವ್ರಿಗೆ ಹೋಗಿ ಬಸ್ ಸ್ಟ್ಯಾಂಡ್ ತಕನ ಹೋಗಿ ಬಸ್ಸಿಗೆ ಹತ್ಸಿ ಬಾ ನಿಧಾನಕ್ಕೆ. ಹಾಂ, ಅವ್ರಿಗೂ ಸಮಾಧಾನ ಆಗುತ್ತೆ.
ಸರಿ ಆಯ್ತು ಕಣ್ರಿ, ಹುಷಾರು, ಆಡಿಸ್ತಾ ಇರ್ರಿ, ಬರ್ತೀನಿ ಜಲ್ದಿ. ಇನ್ನೊಂದ್ ಎರಡು ದಿವಸ ಇದ್ದೋಗಿದ್ರೆ ಚೆನ್ನಾಗಿರೋದು ಅಣ್ಣ.
ಅಯ್ಯೋ ಇರ್ಲಿ ಬಿಡಮ್ಮ, ಎಷ್ಟು ಸಲ ಹೇಳ್ತೀಯ ಇದ್ದೋಗ್ರಿ ಇದ್ದೋಗ್ರಿ ಅಂತಾನ. ಹಾಂ, ಹೊರಟಿರೋದು ಹಂಗೆಲ್ಲ ತಡಿಬಾರ್ದು. ಇನ್ನೊಂದ್ಸಲ ಯಾವಾಗಾದ್ರೂ ಬಂದಾಗ ಇರ್ತೀವಿ ತಗ. ಹಾಂ, ನೀವೇ ಬರ್ರಿ, ನೀನು ನಿನ್ನ ಗಂಡ ನಿನ್ನ ಮಗನು ಅಲ್ಲೇ ಒಂದೆರಡು ದಿವಸ ಇದ್ದು ಬರ್ರಿವ್ರಂತೆ.
<laughs> ಸರಿ ಆಯ್ತು ಅಣ್ಣ, ಹಾ ಹೊರಟಿದ್ದೀರಾ? ಹ್ಞೂ ಹೊರಡ್ರಿ, ಯಾವಾಗಾದ್ರೂ ಬಿಡುವಾಗಿದ್ದಾಗ ಬರ್ತೀವಿ ರೀ. ನಾನು ಬೇಗ ಬಂದ್ಬಿಡ್ತೀನಿ, ಹಾಲು ಕಾಸಿಕ್ಕಿದ್ದೀನಿ ಅವನಿಗೆ, ಹೊಟ್ಟೆ ಹಸ್ರೆ ಏನಾನ ಅಳ್ತಿದ್ರೆ ಕುಡಿಸ್ಬಿಡ್ರಿ ಅವನ್ನ. ಹಾ ಬರ್ತೀನಿ ಜಲ್ದು.
ಅಯ್ಯೋ ಇವನ್ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನೆಲ್ಲ ಇದ್ದೀನಿ, ನೋಡ್ಕೊಂತೀನಿ, ಹೋಗು. ಹಾಂ, ಏಯ್ ಮಗನೇ, ಸುಮ್ಮನೆ ಆಟ ಆಡ್ಬೇಕು ಹಂಗ? ಹಾಂ, ಇಲ್ಲೇ ಕೂತ್ಕೊಂಡು ನಾನು ನೀನು ಹಾಂ ಕುಸುಮರಿ ಆಟ ಆಡೋಣ. ಹಾಂ, ನನ್ನ ಮೇಲೆ ಬೆನ್ನ ಮೇಲೆ ಹತ್ಕಂತೀಯ ನೀನು? ಹಾಂ, ಕುರಿ ಪಟ್ಲಿ ಅಮ್ಮೋ, ಕುರಿ ಪಟ್ಲಿ ಯಾರಿಗೆ ಬೇಕು, ಯಾರಿಗೆ ಬೇಕು ಕುರಿ ಪಟ್ಲಿ? ನೂರು ರೂಪಾಯಿ, ನೂರು ರೂಪಾಯಿ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ಕೂಸುಮರಿ ಕೂಸುಮರಿ ಹಾಲು ಬೇಕೇ, ಹಾಲು ಬೇಕು ಬೆಣ್ಣೆ ಬೇಕು ತುಪ್ಪ ಬೇಕು. ಕೂಸುಮರಿ ಕೂಸುಮರಿ ಹಾಲು ಬೇಕೇ.
ಇಷ್ಟೊತ್ತಿಗೆ ಆ ಗಂಡ ಮಗ ಎಲ್ರಿಗೂ ಹೇಳಿರ್ತಾಳೆ, ಅಯ್ಯಮ್ಮ ಈ ಮದ್ವೆನೇ ಬೇಡ, ಆ ಹುಡುಗಿ ಬೇಡವೇ ಬೇಡ ಅಂತನ. ಹ್ಮ್ ಯಾವಾಗ ಬರ್ತಾರೋ ಏನೋ ಬೇಡ ಅಂತ ಹೇಳಕ್ಕೆ. ನಾನಂತೂ ಅವ್ರು ಯಾವಾಗ ಈ ಊರಿಗೆ ಬಂದು ಗಲಾಟೆ ಮಾಡ್ತಾರೋ ಏನೋ, ಅವಳು ಅವಳು ಸರಿ ಇಲ್ಲ, ಅವಳ ನಡತೆ ಸರಿ ಇಲ್ಲ, ಇನ್ನೊಬ್ಬನ ಜೊತೆ ಓಡಾಡ್ತಾ ಇದ್ದಾಳಂತೆ ಹಂಗೆ ಹಿಂಗೆ ಅಂತ ಹೇಳಿ ಯಾವಾಗ ಬಂದು ಗಲಾಟೆ ಮಾಡ್ತಾರೋ ಅಂತ ಕಾಯ್ತಾ ಇದ್ದೀನಿ. ಹಾ, ಆ ಕಮಲಿಗೆ ಆ ಹುಡುಗನೂ ಸಿಗ್ಬಾರ್ದು, ಈ ಮೇಷ್ಟ್ರು ಸಿಗ್ಬಾರ್ದು, ಇಬ್ರು ಬಿಟ್ಟು ಯಾರನ್ನ ತಿರ್ಕೊಂಡ್ ತಿಂಬ ಹುಡುಗ ಅಂತ ಸಿಗ್ಬೇಕು. ಹ್ಮ್ ಅವಾಗ ಚೆನ್ನಾಗಿರುತ್ತೆ ನನಗೆ. ಹಾ, ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳಿ ನೇತ್ರನ ಕೆಣಕಿ ಉಳಿದವರಿಲ್ಲ. ಏ ಕಮಲಿ, ಈ ನೇತ್ರನ ಹತ್ರ ನಿನ್ನ ಆಟ ನಡೆಯಲ್ಲ ಕಣೇ. ಅಮ್ಮ ಅಮ್ಮ, ಆ ಅಕ್ಕ ಯಾರು? ಅವರ ಈ ಊರ್ನವರು ಯಾರು? ಯಾಕೋ? ಅಯ್ಯೋ, ಅವಕ್ಕ ನಮ್ಮೂರಿಗೆ ಬಂದಿತ್ತು. ಅದೇ ನಿನ್ನೆ ದಿವಸ ನಾನು ಅದೇ ಅತ್ತೆಯವ್ರ ಮನೆಗೆ ಹೋಗಿದ್ನಲ್ಲ, ಮಾಮರ ಮನೆಗೆ ಹೇಳ್ ಬರಕ್ಕೆ ಅಂತ ಊರಿಗೆ ಹೋಗ್ತೀವಿ ಅಂತಾನ. ಅವಾಗ ಮಾಮರ ಮನೆಗೆ ಬಂದಿತ್ತು ಈ ಅಕ್ಕಯ್ಯ. ಹಾ.
ರಾಮು, ಎಲ್ಲ ಸಂಬಂಧಿಕರು ಇದ್ರೇನೋ, ಯಾರೋ ಬಂದಿರ್ಬೇಕೇನೋ, ನಡಿ ಸುಮ್ಮನೆ.
ಅಯ್ಯೋ ಅಣ್ಣ, ಅವಳು ಈ ಊರಿನ ಸಾವುಕಾರ ಸಿದ್ದಪ್ಪನ ಮಗಳು. ಹಾ, ಆ ನಿಮ್ಮೂರಾಗೆ ಅವಳಿಗೆ ಯಾರು ಸಂಬಂಧಿಕರಿದ್ದಾರೆ, ಯಾರಿದ್ದಾರೆ ಅಂತವ್ರು? ಹಾ, ಯಾರು ಇಲ್ಲ ಅನ್ಸುತ್ತೆ. ಅವಳು ಯಾಕೆ ಬರ್ತಾಳ ಅಲ್ಲಿಗೆ? ಅಯ್ಯೋ ಇಲ್ಲ ಅತ್ತೆ, ನಮ್ಮೂರಿಗೆ ಬಂದಿತ್ತು ಈ ಅಕ್ಕ. ಹ್ಮ್, ಮಾಮರ ಮನೆಗೆ ಇತ್ತು. ನಾನು ಹೇಳ್ ಬರಕ್ ಹೋದಾಗ ನಾನು ನೋಡಿದೀನಿ ಚೆನ್ನಾಗಿ, ಈ ಅಕ್ಕನೇ ಬಂದಿದ್ದು. ಅಕ್ಕ ಅಕ್ಕ, ನೀನು ನಮ್ಮೂರಿಗೆ ಬಂದಿದ್ದೆ ತಾನೆ? ನಾವು ನಿನ್ನೆ ದಿವಸ ಈ ಊರಿಗೆ ಬಂದ್ವಿ. ಇದು ನಿಮ್ಮೂರೇನು? ಹಾ, ನೀನು ನಮ್ಮ ಅತ್ತೆರ ಮನೆಗೆ ಇದ್ದೆ ತಾನೆ ನೀನ್ ನಿನ್ನೆ ದಿವಸ? ಆ ನಿಮ್ಮೂರ? ನಿಮ್ಮೂರು ಯಾವುದು ನನಗ್ ಗೊತ್ತಿಲ್ಲಪ್ಪ, ನಾನು ಎಲ್ಗೂ ಹೋಗೇ ಇಲ್ಲ. ನಾನು ಯಾಕೆ ಬರ್ಲಿ ನಿಮ್ಮೂರಿಗೆ? ನೀವ್ ಯಾರು ಅಂತಾನೆ ಗೊತ್ತಿಲ್ಲ. ಏ ಹೋಗ ಹುಡ್ಗ, ಏ ನಿನ್ಗೇನ್ ತಲೆಗಿಲ್ಲ ಕೆಟ್ಟೈತೋ ಹೆಂಗೆ? ನಾನ್ ನಿಮ್ಮೂರಿಗೆ ಬಂದೇ ಇಲ್ಲ. ಯಾರು ನೋಡಿ ನೀನ್ ಹಂಗನ್ಕೊಂಡಿದ್ಯೋ ಏನೋ, ನಾನಲ್ಲ. ಹ್ಞೂ ನೀನೇ ಅಲ್ಲಿ ಅದೇ ನಮ್ ರಮೇಶ್ ಮಾಮ ರಾಣಿ ಅತ್ತರ ಮನೆಗೆ ಬಂದಿದ್ದೆ ತಾನೆ? ಹಾ, ಯಾವ ರಮೇಶ್ ಮಾಮ? ಯಾವ ರಮೇಶ್ ಮಾಮನೂ ಗೊತ್ತಿಲ್ಲ, ಎಂತವನದ್ದು ಗೊತ್ತಿಲ್ಲ ನನಗೆ. ಹಾ, ನೀನ್ ಯಾರು ನೋಡ್ಕೊಂಡಂಗಂದ ಏನೋ. ಏನಕ್ಕ ಈ ಹುಡ್ಗ ಏನೇನೋ ಮಾತಾಡುತ್ತೆ, ಯಾರು ನೋಡಿ ನನ್ನ ಅಂದ್ಕೊಂಡವನಿ. ನಾನು ನಿಮ್ಮೂರಿಗೆ ಯಾಕೆ ಬರ್ಲಿ? ಹೋಗ್ಲಿ ಬಿಡಕ್ಕ, ಅವನು ಯಾ ಬೇರೆ ಯಾರನ್ನೋ ನೋಡಿ ನೀವು ಅಂತ ತಿಳ್ಕೊಂಡು ಮಾತಾಡ್ಸಿದ್ದಾನೆ. ಹೋಗ್ಲಿ ಬಿಡ್ರಿ, ಚಿಕ್ಕ ಹುಡುಗ, ಅವನಿಗಿನ್ನು ಬುದ್ಧಿ ಇಲ್ಲ, ನೀವೇನು ಸಿಟ್ ಮಾಡ್ಕೋಬೇಡ್ರಿ, ಹೋಗ್ರಿ ನೀವು. ಸರಿ ಸರಿ ಆಯ್ತು. ಚಿಕ್ಕ ಹುಡುಗ ಆದ್ರೆ ಸರಿಯಾಗಿ ನೋಡಿ ಮಾತಾಡ್ಬೇಕು. ಆಮೇಲೆ ಯಾರೋ ಬಂದಿರೋದ್ನ ಇನ್ಯಾರೋ ಅಂತ ಹೇಳ್ಬಿಟ್ಟು ಯಾರಿಗನ ಜಗಳ ಗಿಗಳ ತಂದಿಟ್ಬಿಡ್ತಾನೆ. ಸ್ವಲ್ಪ ಹುಷಾರಾಗಿ ಬುದ್ಧಿ ಹೇಳ್ರಿ ಇವನಿಗೆ. ಹಾ ನಾನೇನು ಸರಿಯಾಗಿ ನೋಡಿದೀನಿ, ಹಾ ನೀನೇ ಬಂದಿದ್ದು ಅಕ್ಕ.
ರಾಮು ಸುಮ್ಮನೆ ಇರ್ತೀಯಾ? ಅವ್ರು ಬಂದಿಲ್ಲ ಅಂತ ಹೇಳ್ತಾ ಇದಾರೆ, ನೀನ್ ನೋಡಿದ್ರೆ ನೀವೇ ಬಂದಿದ್ದು ಅಂತ ಹೇಳ್ತಾ ಇದೀಯಾ. ಹಾ, ಯಾರು ನೋಡಿ ಹಂಗ ಅನ್ಕೊಂತ ಇದೆಯೋ ಏನೋ. ಸುಮ್ಮನಿರ, ಹಂಗೆಲ್ಲ ಮಾತಾಡಬಾರ್ದು. ಬಂದಿದ್ರೆ ಬಂದಿರ್ಲಿ ಬಿಡು, ಯಾರೋ ಏನೋ.
ಅಯ್ಯಪ್ಪ, ಈ ಹುಡ್ಗ ಏನಪ್ಪ, ಯಾಕೆ ಇವ್ರು ಇಲ್ಲಿಗೆ ಬಂದೇವ್ರಿ? ಹಾ, ಇಲ್ಲಿ ಈ ಲಕ್ಷ್ಮಿ ತಗ್ ಏನ್ ಕೆಲಸ ಇವ್ರಿಗೆ? ಇವಳಿಗೂ ಅವ್ರಿಗೂ ಸಂಬಂಧನಾ? ಹಾ, ಅಯ್ಯಯ್ಯೋ, ನಾನು ಸಿಗಾಕಂತೀನ ಇದ್ರಿಂದನ? ಬೇಡ ಬೇಡ, ಮೊದ್ಲು ಹೋಗೋಣ ಇಲ್ಲಿಂದನ. ಹುಡ್ಗ ಏನಾದ್ರೂ ಹಿಂದೆ ಬಂದ್ಗಿಂದನು.
ಅಲ್ಲಿ ನೇತ್ರ ಯಾರ ಮನೆಗೆ ಹೋಗ್ತಾಳೆ ಅಣ್ಣ? ಇವಳು ಸಾವ್ಕಾರ್ ಸಿದ್ದಪ್ಪನ ಮಗಳು. ಸಾವ್ಕಾರ್ ಸಿದ್ದಪ್ಪರ್ಗೆ ಅಲ್ಲಿ ಯಾರಾದ್ರೂ ಸಂಬಂಧಿಕರು ಇದಾರ ನಿಮ್ಮೂರಾಗೆ? ಹಾ,
ಸಂಬಂಧ ಐದಾರೋ ಇಲ್ವೋ ಗೊತ್ತಿಲ್ಲಮ್ಮ. ಈ ಹುಡುಗಿನೂ ನಾನು ಅಲ್ಲಿ ಆ ನಮ್ಮೂರಾಗ ಎಲ್ಲೂ ನೋಡಿರ್ಲಿಲ್ಲ ಇದುವರೆಗೂ. ಸಾವ್ಕಾರ ಸಿದ್ದಪ್ಪರ್ನ ಯಾವಾಗ ಒಂದ್ಸಲ ನೋಡಿದ್ನೇನಪ್ಪ, ಅವರು ಎಲ್ಲೋ ಸಿಕ್ಕಿದ್ರು, ಹಿಂಗೆ ಹೇಳಿದ್ರು. ಆದರೆ ಈ ಹುಡುಗಿನ ಎಲ್ಲೂ ನೋಡಿರ್ಲಿಲ್ಲ.
ಅಲ್ಲ, ರಾಣಿ ಅಂತ ಹೇಳಿದ್ನಲ್ಲ ಅವನು. ರಾಣಿ ಅಂದ್ರೆ ಯಾರು ಹೇಳಿ? ರಾಣಿ ಅಂದ್ರೆ ನನ್ನ ತಮ್ಮ ಇದಾನಲ್ಲ, ನನ್ನ ತಮ್ಮನ ಹೆಂಡತಿ. ಹಾ, ಹೌದಾ ಅತ್ಗೆ? ಅಂದ್ರೆ ಆ, ರಾಣಿ ಅಂದ್ರೆ ಈ ಸಾವ್ಕಾರ್ ಸಿದ್ದಪ್ಪನ ಮಾ ಆ ಸೊಸೆ ಒಬ್ಳು, ಅಂದ್ರೆ ತಂಗಿ ಮಗಳು ಜಯಮ್ಮನ್ ಮಗಳು ಒಬ್ಳು ಇದ್ದಾಳೆ, ಅವಳೇ ಇರ್ಬೋದಾ ನಿಮ್ಮೂರಿಗೆ ಕೊಟ್ಟಿರೋದು? ಹಾ, ಹಂಗಾದ್ರೆ ನಿನ್ ತಮ್ಮನ ಮದ್ವೆ ಆಗಿರೋದು ಅದೇ ರಾಣಿನಾ? ಇದ್ರು ಇರ್ಬೋದು. ಹ್ಮ್, ಹೋದಾಗ ವಿಚಾರಿಸ್ತೀನಿ ಬಿಡಿ. ಸರಿ ಸರಿ ಆಯ್ತು, ವಿಚಾರಿಸು. ನೇತ್ರ ಅಲ್ಲಿಗೆ ಹಂಗಾದ್ರೆ ರಾಣಿ ಮನೆಗೆ ಹೋಗಿರ್ಬೋದು ಅನ್ಸುತ್ತೆ ಏನಕ್ಕೋ. ಹಾ, ಹಂಗಾದ್ರೆ ಆ, ನೀವು ನಾವು ಎಲ್ರು ಒಂದು ಒಬ್ರಿಗೊಬ್ರು ಸಂಬಂಧಿಕರಾಗ್ತೀವಿ, ರಾಣಿ ಎಲ್ರುನು.
ಹೌದಮ್ಮ, ಒಬ್ರಿಗೊಬ್ರು ಸಂಬಂಧಿಕರಾಗ್ತೀವಿ, ಅದೇ ದೂರ ಸಂಬಂಧ ಅಲ್ಲ, ಗೊತ್ತಾಗಲ್ಲ ಅಷ್ಟೇ. ಇವರು ಇಂಥ ಸಂಬಂಧ ಅಂತಾನ ಅಷ್ಟೇನೆ. ಹಾ, ಈಗೆಲ್ಲ ಗೊತ್ತಾಗೋಯ್ತಲ್ಲ. ಹಾ, ಹೋಗ್ಲಿ ಬಿಡು.
ಅಮ್ಮ ಅಮ್ಮ, ನಮ್ ಬ್ಯಾಗ್ ಏನತ್ತಮ್ಮ? ಬ್ಯಾಗು ಬ್ಯಾಗ್ ಇಲ್ಲ ನಿನ್ ಕೈಯಾಗೆ. ಅಯ್ಯಯ್ಯೋ, ನಾನ್ ನೋಡು ಲಕ್ಷ್ಮಿ, ಬ್ಯಾಗ್ ನಾನ್ ನಿಮ್ಮನೆಗೆ ಇಕ್ ಬಂದೇನಮ್ಮ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ಈಗ ತಗೊಂಬರೋ ಅಷ್ಟರಲ್ಲಿ ಬಸ್ ಬರುತ್ತೋ ಏನೋ. ಆ, ರೀ, ಏನ್ ಮಾಡೋದು ಬ್ಯಾಗು?
ಅಯ್ಯೋ, ಬ್ಯಾಗು ಅದ್ರಲ್ಲಿ ಏನಿತ್ತು?
ಆ ಬ್ಯಾಗ್ನಾಗ ಇನ್ನೇನು ಇರ್ಲಿಲ್ಲ, ಒಂದೆರಡು ಅಂಗಿ, ಆಮೇಲೆ ಈ ಒಂದು ಚಡ್ಡಿ, ಆ, ಆಮೇಲೆ ಹಣ್ಣು, ಆ, ಏನೇನೋ ಇದ್ವು, ಬಿಸ್ಕತ್ತು, ಬ್ರೆಡ್ ಅವಿದ್ವು ಅಷ್ಟೇನೆ. ಹಾ, ಇನ್ನೇನು ಇರ್ಲಿಲ್ಲ.
ಅಷ್ಟೇನಾ? ಹೋಗ್ಲಿ ಬಿಡು. ಹಾಂ, ಇನ್ನೊಂದ್ಸಲ ಇವರೇ ಬಂದಾಗ ಬ್ಯಾಗ ತಗೊಂಬರ್ತಾರೆ. ಇಲ್ಲಾಂದ್ರೆ ತಗೊಂಬರ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಇಕ್ಕಳ್ಳಿ, ನಾವು ಇನ್ನೊಂದು ಬ್ಯಾಗ್ ತಾಮಕ್ಕಾಗುತ್ತೆ ಬಿಡು. ಅದಕ್ಕೋಸ್ಕರ ನೀನು ಯಾಕೆ ಇನ್ನು ವಾಪಸ್ ಹೋಗೋದು ಇವಾಗ ಮಂತಕ್ಕೆ? ಈಗಲಾಗ್ಲ ಬಸ್ ಬರುತ್ತೆ, ಹೋಗೋಣ ನಡಿ. ಹಾಂ, ಇನ್ನೇನು ದುಡ್ಡು ನನ್ನ ಜೇಬ್ನಾಗೆ ಐತಲ್ಲ ಬಸ್ ಚಾರ್ಜಿ ಕೊಡಕ್ಕೆ.
ಅಯ್ಯೋ ಅಣ್ಣ, ನಾನು ಹೋಗಿ ತಗೊಂಬರ್ತೀನಿ, ನೀವು ಇಲ್ಲೇ ಇರ್ರಿ. ಹಾ.
ಅಯ್ಯೋ ಬೇಡ ಬಿಡಮ್ಮ, ಆ ಬ್ಯಾಗ್ ಏನು ಬಂಗಾರದಲ್ಲ. ಹಾಂ, ಪರವಾಗಿಲ್ಲ, ನೀವೇ ಇಟ್ಕೊಳ್ರಿ. ಹಾಂ, ಇಲ್ಲಾಂದ್ರೆ ನೀವು ಬರ್ತೀರಲ್ಲ ನೀನು ನಿನ್ನ ಗಂಡನು, ಆವಾಗ ತೆಗಿ ತರೀರಂತೆ ಬಿಡು. ಹಾಂ, ಇವಾಗ ಇನ್ಯಾಕೆ ಅಲ್ಗಾನ ಹೋಗಿ ಕಾಲು ನೋಯಿಸ್ಕೊಂಡು ವಾಪಸ್ಸು ತಗೊಂಬತ್ತೀಯ ಬ್ಯಾಗ? ಏನು ಬೇಡ, ನಿಮ್ಮ ಮನೆಗೆ ಇಕ್ಕೇಳ್ರಿ. ಹಾಂ.
ಅಣ್ಣ, ಬಸ್ ಬಂದೇ ಬಿಡ್ತು, ಹೋಗ್ಲಿ ಬಿಡು. ನಾನು ಬರ್ತೀನಲ್ಲ ನಿಮ್ಮೂರಿಗೆ, ಅವಾಗ ತಗೊಂಬರ್ತೀನಿ. ಹಾ ರಾಮು, ಹೋಗ್ ಬರ್ತೀಯಾ? ಹುಷಾರು. ಆಯ್ತತ್ತೆ, ಟಾಟಾ <laughs> ಟಾಟಾ.
ಲಕ್ಷ್ಮಿ, ಬರ್ತೀವಿ.
ಆಯ್ತಣ್ಣ, ಹುಷಾರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.